ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿಲ್ಲ, ಸ್ವಲ್ಪ ಆರಾಮಿಲ್ಲ, ಹುಷಾರು ತಪ್ಪಿದ್ದೀನಿ. ಇದು ಕೃಷ್ಣ ಜನ್ಮಾಷ್ಟಮಿದು ವಿಡಿಯೋ ಹಳೇದಿತ್ತು, ಶೂಟ್ ಮಾಡ್ಕೊಂಡಿದ್ದು, ನಾನು ಅಪ್ಲೋಡ್ ಮಾಡಿರಲಿಲ್ಲ, ಭಾಳ ದಿನ ಆಗಿತ್ತು. ಹೇಗೆ ಪ್ರಿಪ್ರೇಷನ್ ಮಾಡಿಕೊಂಡೆ ಅದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ಇದು ಏನಾಗಿದೆ ಗೊತ್ತಿಲ್ಲ, ವೀಡಿಯೋ ರೆಕಾರ್ಡೇ ಆಗಿಲ್ಲ. ಇದು ನನ್ನ ಮಗನ ಹತ್ರ ಕೊಬ್ಬರಿ ಸುಲಿಸ್ಕೋತಾ ಇದ್ದೀನಿ ನೋಡಿ. ಹಬ್ಬಕ್ಕೆ ತಿಂಡಿ ಎಲ್ಲ ರೆಡಿ ಮಾಡಬೇಕು ಅಂತಲೇ ಸ್ವಲ್ಪ ಆವಾಗಲೇ ಆರಾಮಿರಲಿಲ್ಲ, ಆದರೂ ಹಬ್ಬ ಮಾಡಲೇಬೇಕು ಅನ್ನೋ ಒಂದು ಕಂಡೀಷನ್ನಿಂದ ಇವನ ಹತ್ರನೇ ಹಠ ಮಾಡಿ ಕೊಬ್ಬರಿ ಸುಲಿಸ್ಕೊಂಡೆ. ಹೇಗೋ ಸುಲ್ಕೊಟ್ಟ, ಅವನೇ ತುರಿದು ಕೊಟ್ಟ. ಅಷ್ಟರಲ್ಲಿ ನಾನು ಅವ್ನು ಕೊಬ್ಬರಿ ಸುಲಿಯೋಷ್ಟರಲ್ಲಿ ನಾನು ಚೂರು ಗಾರ್ಡನ್ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದು ಟೊಮೆಟೊ ಗಿಡ, ವೇಸ್ಟ್ ಟೊಮೆಟೊ ಬಿಸಾಕಿದ್ದು ನೋಡಿ, ಎಷ್ಟೊಂದು ಟೊಮೆಟೊ ಬಂದಿದೆ ಅಂತ ಅಂದ್ಬಿಟ್ಟು. ಮಳೆ ಬಂದಿತ್ತಲ್ಲ, ಹಾಗಾಗಿ ಗಿಡ ಎಲ್ಲ ಚೆನ್ನಾಗಿತ್ತು. ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ, ಸಿಂಪಲಾಗಿ ಒಂದೇ ಒಂದು ಮೆಣಸಿನ್ಕಾಯಿ ಬಿಟ್ಟಿದೆ ಮೆಣಸಿನ್ಕಾಯಿ ಗಿಡದಲ್ಲಿ. ಸ್ವಲ್ಪ ಹೂವಿನ ಗಿಡ ಎಲ್ಲ ಚೂರು ಬಿಸಿಲತ್ತದಂಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಕಾಂಪೌಂಡ್ ಫುಲ್ ನೀರಿದೆ ಮಳೆ ಬಂದು. ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ ನೋಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಗಾರ್ಡನ್ ನೋಡಿ ಹೆಂಗಾಗಿದೆ ಅಂತ. ಮಳೆ ಜಾಸ್ತಿ ಆಗಿಬಿಟ್ಟಿದೆ, ನೀರು ಎಲ್ಲ ಪಾಟಿಂದ ವಾಪಸ್ ತೆಗಿಬೇಕು, ಹಂಗಾಗ್ಬಿಟ್ಟಿದೆ. ಒಂದೊಂದು ಸಲ ನೀರಿಲ್ಲದೆ ಒಣಗೇ ಹೋಗಿರುತ್ತೆ. ಎಷ್ಟೊಂದು ಮೊಗ್ಗಿದೆ ನೋಡಿ, 2-3 ಮೊಗ್ಗಿತ್ತು. ಇಲ್ಲೂ ಅಷ್ಟೇ ನಿಂಬೆಹಣ್ಣು ನೋಡಿರಿ ಎಷ್ಟೊಂದು ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಹಣ್ಣಾಗಿಲ್ಲ ಇನ್ನೂ, ಬರೀ ಗಿಡದಲ್ಲಿದೆ ಅಷ್ಟೇ, ಇನ್ನೂ ಹಸ್ರಾಗಿದೆ, ಇನ್ನೂ ಬಿಡಿಸ್ಕೊಂಡಿಲ್ಲ. ಬಿಸಿಲು ಬಂದರೆ ಮಾತ್ರ ಹೂವು ಅರಳೋದು ನೋಡಿ. ಬೆಳಗ್ಗೆ ನಾನು ಹೂವು ಎತ್ಕೊಳ್ಳುವಾಗ ಇನ್ನೂ ಅರಳಿರಲಿಲ್ಲ, ಈಗ ಸಂಜೆ ಅರಳಿದೆ. ನಿಂಬೆಹಣ್ಣು ಅಷ್ಟೇ, ಸ್ವಲ್ಪ ಬಿಸಿಲು ಹತ್ತಿದ್ರೆ ಚೆನ್ನಾಗಿ ಬರ್ಬೋದು ಅಂದ್ಕೊಂಡಿದ್ದೀನಿ. ಗಿಡದ ಬಗ್ಗೆ ಕೇರ್ ಮಾಡೋಕ್ಕೆ ಟೈಮೇ ಇಲ್ಲ, ನನಗೆ ಆರಾಮಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ. ನಾನು ಬೆಂಗಳೂರು ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಅದೆಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಇದು ಹಳೆ ವಿಡಿಯೋ ಆ್ಯಕ್ಚುಲಿ, ಇನ್ನು ಮುಂದೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ವೀಡಿಯೋಸ್ನ. ಪ್ಲೀಸ್ ಸಪೋರ್ಟ್ ಮಾಡಿ. ಏನಾಯಿತು, ಏನು ಆರೋಗ್ಯ ಕೆಟ್ಟಿತ್ತು ಎಲ್ಲದನ್ನು ಮುಂದೆ ತಿಳಿಸ್ತೀನಿ, ನಾನು ಯಾವ ಹಾಸ್ಪಿಟಲ್ಗೆ ಹೋಗಿದ್ದೆ ಅಂತೆಲ್ಲ. ಇದು ಕರ್ಬೇವಿನ ಸೊಸಿ ಮುಗಿಸ್ಕೊಂಡು ಹೇಗೋ 4ರಿಂದ 5 ಕೊಬ್ಬರಿ ಸುಲ್ಕೊಟ್ಟ. ಅದ್ರಲ್ಲಿ ಒಂದು ಕೆಟ್ಟೋಗಿತ್ತು, 4 ಚೆನ್ನಾಗಿತ್ತು ಅಷ್ಟೇ, 5ಏನೋ ಸುಲಿದಿದ್ದ, 4 ಚೆನ್ನಾಗಿತ್ತು, ಒಂದು ಕೆಟ್ಟೋಗಿತ್ತು. ಅದನ್ನು ತುರಿಸ್ಕೊಂಡೆ ಅವನ ಕೈಯಲ್ಲೇ. ನನಗೆ ಆರಾಮಿಲ್ಲ ಅಂತ ಗೊತ್ತಾಯ್ತಲ್ಲ, ಏನು ಮಾಡೋದು, ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ, ಇರೋ ಗಂಡು ಮಗುನೇ ಹೆಣ್ಮಗು ಥರ ಕೆಲಸ ಮಾಡಿಸ್ಕೋಬೇಕು. ಆಮೇಲೆ ಅಲ್ಲಿಂದ ಮುಗಿಸ್ಕೊಂಡು ಅವನಿಗೆ ಬಟ್ಟೆ ಬೇಕಿತ್ತು ಜನ್ಮಾಷ್ಟಮಿಗೆ ಹಾಕ್ಕೊಳ್ಳೋಕ್ಕೆ, ನಾನು ಪಂಚೆ ಹಾಕ್ಕೋತೀನಿ ಅಂತಿದ್ದ, ಅದನ್ನು ಕೊಡ್ಸೋಕ್ಕೆ ಕರ್ಕೊಂಡೋದೆ. ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು 5 ಕೊಬ್ಬರಿ ಸುಲ್ಕೊಟ್ಟ, ಚೆನ್ನಾಗಿತ್ತು. ಪಂಚೆ ಮತ್ತು ಶರ್ಟು ತೊಗೊಂಡ, ಇದು ಕಾಟನ್, ಲೆನಿನ್ ಕಾಟನ್ ಶರ್ಟು ಚೆನ್ನಾಗಿತ್ತು. ಅದಕ್ಕೆ ವೈಟ್ ಪಂಚೆ ತೊಗೊಂಡ, ಅದು ಹಾಕ್ಕೊಂಡ್ರು ಫೋಟೋನು ನಾನು ಹಾಕ್ತೀನಿ, ಚೆನ್ನಾಗಿ ಕಾಣಿಸ್ತಿತ್ತು ಅವನಿಗೆ. ಸ್ವಲ್ಪ ಅದು ಮುಗಿಸ್ಕೊಂಡು ಕವರೆಲ್ಲ ತೊಗೋಬೇಕಿತ್ತು, ಅಲ್ಲಿಗೆ ಹೋಗ್ತೀವಿ ಈಗ.
ಹೋಗ್ಬೋದಾಗಿತ್ತು, ಕಾರ್ ನಿಧಾನಕ್ಕೆ ಬರ್ತಾ ಇತ್ತು. ಹೋಗೋಣ. ರಾಮರಾಜ್ ಶೋರೂಮಲ್ಲಿ ಬಟ್ಟೆ ಎಲ್ಲ ತೊಗೊಂಡಾದ್ಮೇಲೆ ನಾವು ಇಲ್ಲಿ ಸ್ವಲ್ಪ ಪಾತ್ರೆ ಅಂಗಡಿಗೆ ಬಂದ್ವಿ, ಸೋಲಂಕಿ ಅಂತಂದ್ಬಿಟ್ಟು ರಾಘವೇಂದ್ರ ಸ್ವಾಮಿ ಮಠದ ಎದುರುಗಡೆನೇ ಇದೆ. ನನಗೊಂದು ಫ್ರೈಯಿಂಗ್ ಪ್ಯಾನ್ ಬೇಕಿತ್ತು, ಮತ್ತು ಗಿಫ್ಟ್ ಕೊಡೋದಕ್ಕೆ ಕ್ಯಾರಿ ಬ್ಯಾಗ್ ಇರಲಿಲ್ಲ, ಅದು ತೊಗೊಳ್ಳೋಣ ಅಂತ ಬಂದ್ವಿ. ಅದಲ್ಲಿ ಸಿಗಲಿಲ್ಲ, ಬೇರೆ ಕಡೆ ತೊಗೊಂಡ್ವಿ. ಫ್ರೈಯಿಂಗ್ ಪ್ಯಾನ್ ಒಂದು ತೊಗೊಂಡು ಮನೆಗೆ ಬಂದ್ವಿ. ಮತ್ತು ನಾನು ವೀಡಿಯೋ ಆನ್ ಮಾಡಿಟ್ಟಿದ್ದೀನಿ ಮೊಬೈಲಲ್ಲಿ, ಯಾಕೋ ರೆಕಾರ್ಡೇ ಆಗಿರಲಿಲ್ಲ. ಅದು ಯಾವುದು ವೀಡಿಯೋಸ್ ಇಲ್ಲ, ಡೈರೆಕ್ಟ್ ನಾನು ಪೂಜೆದೇ ವೀಡಿಯೋ ಹಾಕಿದ್ದೀನಿ. ನನಗೆ ಎಷ್ಟು ಆಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ನಾನು ಪೂಜೆ ಮಾಡ್ಕೊಂಡಿದ್ದೀನಿ, ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀನಿ. ಇದು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿದ್ದೆ ಅವತ್ತೇ. ಅಲ್ಲಿಂದ ಮುಗಿಸ್ಕೊಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿದ್ದೆ, ನನ್ನ ಫ್ರೆಂಡ್ ಮನೆದು. ಮುಗಿಸ್ಕೊಂಡು ಬಂದ ಮೇಲೆ ನೋಡಿ ಪೂಜೆಗೆ ರೆಡಿ ಮಾಡಿರೋದು. ನನಗೆ ಆಗ್ತಿರ್ಲಿಲ್ಲ, ಆರಾಮಿಲ್ವಲ್ಲ, ಸುಸ್ತು ಸ್ವಲ್ಪ, ನಿಧಾನಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಮಗನ ಫ್ರೆಂಡ್ಸು ಸ್ವಲ್ಪ ಬಂದು ಹೆಲ್ಪ್ ಮಾಡಿದ್ರು, ನನ್ನ ಫ್ರೆಂಡ್ಸು ಬಂದಿದ್ದರು. ನಾನು ಯಾವುದನ್ನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕೆಂದರೆ ಕೆಲವರಿಗೆ ಮುಜುಗರ ಇರುತ್ತೆ ವೀಡಿಯೋ ಮಾಡ್ತೀಯಾರೆ ಅಂತ ಅಂದ್ಬಿಟ್ಟು. ಹಾಗಾಗಿ ಯಾವುದು ವೀಡಿಯೋ ಮಾಡ್ಕೊಂಡಿಲ್ಲ. ಜಸ್ಟ್ ಒಂದು ಫೋಟೋ ತೊಗೊಂಡಿದ್ವಲ್ಲ, ಆ ಕ್ಲಿಪ್ಸ್ ಮಾತ್ರ ಹಾಕ್ತಿದ್ದೀನಿ. ತುಂಬ ಜನ ಬಂದಿದ್ದರು, ಎಷ್ಟು ಫೋಟೋ ಸಾಧ್ಯ ಇದೆಯೋ ಅದನ್ನು ಮಾತ್ರ ನಾನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಎಲ್ರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಲೇಟಾಗಿ ವಿಶ್ ಮಾಡ್ತಿದ್ದೀನಿ, ಸಾರಿ. ನನ್ನ ಕೃಷ್ಣ ನನ್ನನ್ನು ಕಾಪಾಡ್ಬಿಟ್ಟ ಸದ್ಯ. ಈ ದೊಡ್ಡ ಗಂಡಾಂತರದಿಂದ ತಪ್ಪಿಸ್ಕೊಂಡು ಸಣ್ಣದ್ರಲ್ಲೇ ಹುಷಾರಾಗೋ ಥರ ಆಯಿತು. ಒಂದು ಟ್ಯಾಬ್ಲೆಟ್ ತೊಗೊಳ್ಳೋದ್ರಿಂದ ಸಾಲ್ವ್ ಆಯಿತು. ಏನಾಯಿತು ಏನು ಅಂತ ಮುಂದಿನ ವೀಡಿಯೋದಲ್ಲಿ ನಿಮಗೆಲ್ಲ ಅಪ್ಲೋಡ್ ಮಾಡ್ತೀನಿ, ಅಪ್ಡೇಟ್ ಕೊಡ್ತೀನಿ. ಇದು ಪೂಜೆದ ವೀಡಿಯೋ ನೋಡಿ ಹೇಗಿದೆ. ಪೂಜೆದೆಲ್ಲ ನಾನು ಆಲ್ರೆಡಿ ಆಗಿತ್ತು, ಜಸ್ಟ್ ಒಂದು ಕ್ಲಿಪ್ಸ್ ಅಷ್ಟೇ. ನಾನು ವೀಡಿಯೋ ಯಾವುದೂ ವೀಡಿಯೋ ಮಾಡ್ಕೊಂಡಿಲ್ಲ. ತಿಂಡಿ ಮಾಡಿದ್ದು ಕೂಡ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಅವನ ಹೆಲ್ಪ್ ತೊಗೊಂಡೆ ಎಲ್ಲದನ್ನು ಮಾಡಿದ್ದು. ಹೇಗಿದೆ, ನಾನು ಲೆಹಂಗಾನೇ ಹಾಕ್ಕೊಳ್ಳೋದು ಜನ್ಮಾಷ್ಟಮಿಗೆ, ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. Thank you.